Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸಿಲ್ಕ್ ಸ್ಯಾರೀಸು ಹಾಗೆ ಫ್ಯಾನ್ಸಿ ಸ್ಯಾರಿನ ಒಂದು ಕಲೆಕ್ಷನ್ ನೋಡೋಣ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುವಂಥ ಒಂದು ಬ್ಯೂಟಿಫುಲ್ ಕಲರ್ಸು, ಕಾಂಬಿನೇಷನ್ಸು ಹಾಗೆಯೇ ಬಜೆಟ್ ಫ್ರೆಂಡ್ಲಿ ಸ್ಯಾರೀಸ್ನ ಇವತ್ತು ಒಂದು ಕಲೆಕ್ಷನ್ ನೋಡೋಣ ಫ್ರೆಂಡ್ಸ್. ಇದರಲ್ಲಿ ಏನಪ್ಪ ಅಂದರೆ ಈ ಶಾಪಲ್ಲಿ ನಿಮಗೆ 450ಯಿಂದ ನಿಮಗೆ ಸ್ಟಾರ್ಟ್ ಆಗುವಂಥ ಸ್ಯಾರೀಸು, ನಿಮಗೆ ಸಿಲ್ಕ್ ಸ್ಯಾರೀಸು, ಕಾಂಚೀಪುರಮು ಹಾಗೆ ಬ್ರೈಡಲ್ ಸ್ಯಾರೀಸು, ಎಲ್ಲ ಥರದ ವೆರೈಟೀಸ್ ಆಫ್ ಸ್ಯಾರೀಸು ನಿಮಗೆ ಒಂದೇ ಶಾಪ್ನಲ್ಲಿ ಇರುತ್ತೆ ಫ್ರೆಂಡ್ಸ್. ನೀವು ಹೋಲ್ಸೇಲ್ ಆದರೂ ತೊಗೋಬೋದು, ಇಲ್ಲಾಂದರೆ ಕೂಡ ನೀವು ಸಿಂಗಲ್ ಪೀಸ್ ಕೂಡ ನೀವು ತೊಗೊಬೋದು. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಆಪ್ಷನ್ಸ್ ಇರುತ್ತೆ. ನೀವು ಶಾಪ್ಗಾದರೂ ವಿಸಿಟ್ ಮಾಡಿ ಆದರೂ ತೊಗೊಬೋದು, ಇಲ್ಲಾಂದರೂ ಕೂಡ ಆನ್ಲೈನ್ ಕೂಡ ಇರುತ್ತೆ, ಆನ್ಲೈನ್ ಕೂಡ ನೀವು ತೊಗೊಬೋದು ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ ನೀವು ಒಂದು ಹಿಂದೆ ಕೂಡ ಒಂದೇ ಸ್ಯಾರಿ ಕೂಡ ಬುಕ್ ಮಾಡ್ಕೊಬೋದು. ಸೊ ತುಂಬಾ ರೀಸನಬಲು ಫ್ಯಾನ್ಸಿ ಸ್ಯಾರೀಸು, ಎಲ್ಲ ಥರದ ವೆರೈಟೀಸ್ ಆಫ್ ಸ್ಯಾರೀಸು ಇವ್ರ ಹತ್ರ ಅವೈಲಬಲ್ ಇದೆ. ಸೊ ಫ್ಯಾನ್ಸಿ ಸ್ಯಾರೀಸ್ ಆದರೆ ತುಂಬಾ ಚೆನ್ನಾಗಿದೆ. ಸೊ ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ಇರೋದ್ರಿಂದ ಕಾಲೇಜು ಲೆಕ್ಚರರ್ಸು ಹಾಗೆ ಟೀಚರ್ಸು, ಬ್ಯಾಂಕಿಗೆ ಏನಾದ್ರು ಹೋಗೋರು, ಹಾಗೆ ಸಣ್ಣ ಸಣ್ಣ ಫಂಕ್ಷನ್ಸ್ ಏನಾದ್ರು ಅಟೆಂಡ್ ಮಾಡೋರು, ಆ ಥರದವ್ರಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್ ಈ ಸ್ಯಾರೀಸು. ಚಿಕ್ಕಪೇಟೆ ಮೈನ್ ರೋಡಲ್ಲಿರುವಂಥ ಭೈರಪ್ಪ ಸಿಲ್ಕ್ಸ್ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ಭೈರಪ್ಪ ಸಿಲ್ಕ್ಸ್ ಆಪೋಸಿಟಲ್ಲೇ ಒಂದು ಲೇನ್ ಹೋಗುತ್ತೆ. ಪ್ರಿನ್ಸ್ ಸಿಂಡಿಕೇಟ್ ಅಂತ ಒಂದು ಶಾಪ್ ಬರುತ್ತೆ ನಿಮಗೆ ಲೆಫ್ಟ್ ಸೈಡಲ್ಲಿ. ಸೊ ನೀವು ಇದು ಶೌಚಾಲಯ ಎಲ್ಲ ಇದೆಯಲ್ಲ, ಅದೇ ರೂಟಲ್ಲೇ ನೀವು ಹೋಗಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬರು ಕೂಡ ನಿಮಗೆ ಇದೇ ರೂಟಲ್ಲೇ ಪಾಸ್ ಆಗ್ತಾರೆ, ಅವ್ರನ್ನೂ ಫಾಲೋ ಮಾಡಿದ್ರೆ ಕೂಡ ನಿಮ್ಗೆ ಸಾಕು. ಸೊ ಇಲ್ಲಿ ವಾಶ್ರೂಮ್ ಎಲ್ಲ ಇದೆಯಲ್ವಾ, ಸೊ ಇಲ್ಲೇ ಇದೇ ಸಂದಿಲೇ ಹೋಗಬೇಕಾಗತ್ತೆ ಫ್ರೆಂಡ್ಸ್, ಇದೇ ಲೇನಲ್ಲೇ ಹೋಗಬೇಕಾಗತ್ತೆ. ಸೊ ಇಲ್ಲೇ ಅವರು ಆರೆಂಜ್ ಕಲರ್ ಶರ್ಟ್ ಹಾಕೊಂಡು ಹೋಗ್ತಾ ಇದ್ದಾರಲ್ವ, ಕೇಸರಿ ಕಲರು, ಇವ್ರನ್ನ ಫಾಲೋ ಮಾಡಿದ್ರೆ ನಿಮಗೆ ಅಂಗಡಿ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆಯೇ ನಿಮ್ಗೆ ಲ್ಯಾಂಡ್ಮಾರ್ಕ್ ಬಂದು ನಿಮಗೆ Chickpet main road Bhairappa silks ಹತ್ರ ನೀವು ನಿಂತ್ಕೊಂಡು ಕೂಡ ಕಾಲ್ ಮಾಡ್ಬೋದು. ಇಲ್ಲ ಅಂದರೆ ಪ್ರಕಾಶ್ ಕಚೋರಿ ಅಂತ ಒಂದು ಫೇಮಸ್ ಶಾಪ್ ಇದೆ ಫ್ರೆಂಡ್ಸ್. ಒಳಗಡೆ ಹೋದರೆ ನಿಮಗೆ ದೇವತಾ ಮಾರ್ಕೆಟ್ ಬ್ಯಾಕ್ ಸೈಡು. ಸೊ ಆ ಲೈನಲ್ಲಿ ಹೋದರೆ ಕೂಡ ನಿಮಗೆ ಈಸಿಯಾಗಿ ಲೊಕೇಶನ್ ಸಿಗ್ಬಿಡುತ್ತೆ. ಇದು ನೋಡಿ ಪ್ರಕಾಶ್ ಕಚೋರಿ ಸೆಂಟರ್ ನಿಮಗೆಲ್ಲ ಗೊತ್ತೇ ಗೊತ್ತೇ ಆಗಿರುತ್ತೆ. ಸೊ ಇಲ್ಲಿ ಬೇಸ್ಮೆಂಟ್ ಶಾಪ್ ಬರುತ್ತೆ ಫ್ರೆಂಡ್ಸ್. ಯಾವ ಮಾರ್ಕೆಟ್ ಅಂತ ಹೇಳ್ತೀನಿ, ದೋಶಿ ಕಾಂಪ್ಲೆಕ್ಸ್ ಅಂತ MP ಲೇನಲ್ಲಿ ಬರುತ್ತೆ. ಸೊ ಬೇಸ್ಮೆಂಟ್ ಶಾಪೇ ಆಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದೇ ಬಂದು ಶಿವಮ್ ಸಿಲ್ಕ್ಸ್ ಅಂತ. ಸೊ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರುವಂತಹ ಒಂದು ಶಾಪು ಫ್ರೆಂಡ್ಸ್. ವಿಸಿಟ್ ಆದರೂ ಮಾಡಿ, ಇಲ್ಲ ಆನ್ಲೈನ್ ಕೂಡ ಪರ್ಚೇಸ್ ಮಾಡಿ. ಬನ್ನಿ ವಿಡಿಯೋ ಹೋಗೋಣ.
ತರ ಸರ್, ಇವತ್ತು ನಾವು ನಿಮ್ಮ ಶಾಪ್ಗೆ ವಿಸಿಟ್ ಮಾಡಿದ್ದೀವಿ ಸರ್.
ನಮಸ್ಕಾರ ಮೇಡಮ್.
ಯಾವ ಥರ ಸ್ಯಾರೀಸ್ ಕಲೆಕ್ಷನ್ನು ನಮ್ಮ ವ್ಯೂವರ್ಸ್ಗೆ ತೋರಿಸ್ತೀರಾ? ಹಾಗೆಯೇ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್, ಮತ್ತು ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಮೇಡಮ್, ನಮ್ಮ ಹತ್ರ 450ಯಿಂದ ಸ್ಟಾರ್ಟ್ ಬರುತ್ತೆ ಮೇಡಮ್ ಅವರೇ.
ಓಕೆ.
ನಮ್ಮದು ಚಿಕ್ಕಪೇಟೆಯಲ್ಲಿದೆ, AM line ಬರುತ್ತೆ, ಭೈರಪ್ಪ ಆಪೋಸಿಟ್ ಸಂದಿಲ್ ಬರುತ್ತೆ ನಮ್ಮದು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಕಚೋರಿ ಅಂಗಡಿ ಮೇಯ್ನು, ಅಲ್ಲಿಂದ ದೋಸೆ ಕಾಂಪ್ಲೆಕ್ಸ್ ಅಂತ MP line underground
okay. ಹ್ಞೂ ಹ್ಞೂ okay okay. ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸರ್ ಸ್ಯಾರೀಸು?
ಮೇಡಮ್ ಅವರೇ. ನೋಡಿ, ಇದು ಸ್ಯಾರೀಸ್ ಇದು ನಿಮಗೆ ಡೋಲಾ ಸಿಲ್ಕ್ ಅಂತ ಬರುತ್ತೆ ಇದು.
ಹ್ಞೂ ಹ್ಞೂ ಓಕೆ.
450 ಸ್ಟಾರ್ಟ್ ಬರುತ್ತೆ ಇದು.
ಹ್ಞೂ ಹ್ಞೂ 450.
ಹಾಂ, ಇದರೊಳಗೆ ಒಂದು 10 ಕಲರ್ಸ್ ಬರುತ್ತೆ ನಿಮಗೆ.
10 ಕಲರ್ಸ್ ಬರುತ್ತೆ. ಡೋಲಾ ಸಿಲ್ಕ್ 450 ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ.
ಹಾಂ, ಡೋಲಾ ಸಿಲ್ಕ್
ಬಾರ್ಡ್ರ್ ಕೂಡ ನೋಡ್ತಾ ಇರ್ಬೋದು, ತುಂಬ ದೊಡ್ಡದಾಗಿದೆ. ಮೇಲೆ ನಿಮಗೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ ಫ್ರೆಂಡ್ಸ್. ಕಲರ್ಸು ತುಂಬಾ ಇದೆ. ಸೊ 10 ಕಲರ್ಸ್ ಇದೆಯಾ ಸರ್?
10 ಕಲರ್ಸ್ ಸಿಗುತ್ತೆ ನಿಮಗೆ. ಹೌದು ಮೇಡಮ್ ಅವರೇ.
ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ಸು ಫ್ರೆಂಡ್ಸ್, 10 ಸ್ಯಾರೀಸ್ ಬರುತ್ತೆ, 10 ಇದು ನೋಡ್ತಾ ಇರ್ಬೋದು ಕಲರ್ಸು. ಸೊ ನಿಮಗೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಕೂಡ ಮಾಡ್ಬೋದು, ಅಥವಾ ಆನ್ಲೈನ್ ಕೂಡ ಇರುತ್ತೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಆಪ್ಷನ್ಸ್ ಇರುತ್ತೆ ಫ್ರೆಂಡ್ಸ್. ಎಲ್ಲಿಂದ ಬೇಕಾದರೂ ಕೂಡ ಆರ್ಡರ್ ಮಾಡ್ಕೊಬೋದು. ಹೋಲ್ಸೇಲು ಇರುತ್ತೆ, ಹಾಗೆ ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಆಪ್ಷನ್ಸ್ ಇರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಕಲರ್ಸು, ಜಸ್ಟ್ 450 ಫ್ರೆಂಡ್ಸ್. ಅದರಲ್ಲೇ ತುಂಬ ಕಲರ್ಸ್ ಇದೆ, ಪ್ಯಾಟರ್ನ್ಸ್ ಇದೆ ನಿಮಗೆ. ಬೇರೆ ಪ್ಯಾಟರ್ನು ನೋಡಿ ಫ್ರೆಂಡ್ಸ್, ಅದು ಪ್ಲಾಸ್ಟಿಕ್ ರಿಮೂವ್ ಮಾಡಿಲ್ಲ ಅಷ್ಟೇ, ನಿಮಗೆ ಒಂದೊಂದೇ ಒಂದೊಂದೇ ಕೂಡ ಹಾಕಿ ಸರ್ ಹಾಗೇನೆ. ಸೊ ತುಂಬಾ ಆಪ್ಷನ್ಸ್ ಇದೆ ಫ್ರೆಂಡ್ಸ್. ಸೊ ನೀವು ಶಾಪ್ಗೆ ಆದರೂ ವಿಸಿಟ್ ಮಾಡಿ, ಇಲ್ಲಾಂದ್ರೂ ಕೂಡ ಆನ್ಲೈನ್ ಆದರೂ ಪರ್ಚೇಸ್ ಮಾಡಿ ಫ್ರೆಂಡ್ಸ್. ಕಲರ್ ಆಪ್ಷನ್ಸ್ ನೋಡ್ತಾ ಇದ್ದೀರಾ, ಓನ್ಲಿ 450 ಫ್ರೆಂಡ್ಸ್. ಗಿಫ್ಟಿಂಗ್ ಪರ್ಪಸ್ಸು, ಹಾಗೆಯೇ ನೀವು ಯಾರಿಗಾದ್ರೂ ಅರ್ಶಿನ ಕುಂಕುಮ ಕೊಡಬೇಕು ಅಂದರೂ ಕೂಡ ನೀವು ಕೊಡ್ಬೋದು. ತುಂಬಾ ಇದೆ ಕಲೆಕ್ಷನ್ಸು, ಪ್ಯಾಟರ್ನ್ಸ್ ಎಲ್ಲ. ನೆಕ್ಸ್ಟು ಯಾವ ಥರ ಸ್ಯಾರೀಸ್ ತೋರಿಸ್ತಾ ಇದ್ದೀರಾ ಸರ್?
ಮೇಡಮ್, ಇದು ಮೂಡಾಲ್ ಸಿಲ್ಕ್ ಅಂತ, ಮಧ್ಯಪ್ರದೇಶದ್ದು
ಓಕೆ, ಹ್ಞೂ ಹ್ಞೂ
ಮಹೇಶ್ವರಿ ಸ್ಯಾರೀಸ್ ಅಂತ.
ಓಕೆ, ಮಹೇಶ್ವರಿ ಸ್ಯಾರೀಸ್ ಅಂತ.
ಹಾಂ, ಕಲರ್ಸ್ ತುಂಬ ಕಲರ್ಸ್ ಸಿಗುತ್ತೆ ನಿಮ್ಗೆ ಇದ್ರೊಳಗೂ.
ಓಕೆ, ಏನು ರೇಟು ಸರ್ ಇದು?
595 ಬರುತ್ತೆ ಮೇಡಮ್ ಅದು.
595. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಸೇಮ್ ಸಿಲ್ಕ್ ಟೈಪೇ ಬರುತ್ತೆ ನಿಮಗೆ. ಸೊ ಇದು ಕಾಲೇಜು ಟೀಚರ್ಸು, ಕಾಲೇಜ್ಗೆ ಏನಾದ್ರು ಬೇಕಾದರೆ ಲೆಕ್ಚರರ್ಸು, ಆ ಥರ ಬ್ಯಾಂಕ್ನವರು ಆ ಥರ ಕೂಡ ನಿಮಗೆ ಡೈಲಿ ಯೂಸು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ವಾಶ್ ಕೇರ್ ಏನು ಎಕ್ಸ್ಟ್ರಾ ಇರೋದಿಲ್ಲ, ನೀವು ಯಾವ ಥರ ಕೂಡ ವಾಶ್ ಮಾಡಿಕೊಂಡು ನೀವು ಡೈಲಿ ಯೂಸು ಕೂಡ ತೊಗೊಬೋದು ಫ್ರೆಂಡ್ಸ್ ಇದನ್ನು. ಇದರಲ್ಲಿ ಕಲರ್ಸ್ ಆಪ್ಷನ್ಸು, ಪ್ಯಾಟರ್ನ್ಸ್ ಎಲ್ಲ ಬೇರೆ ಬೇರೆ ಇದೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇದರಲ್ಲಿ ಇನ್ನೂ ವೆರೈಟೀಸ್ ಇದೆ, ನಿಮಗೆ ಪ್ಯಾಟರ್ನ್ ಸಿಗುತ್ತೆ. ಸೊ ನಿಮಗೆ ಇದು ಇನ್ಕ್ಲೂಡು ಎಲ್ಲ GST ಕೂಡ ಇದು ರೇಟು ಎಲ್ಲ ಇನ್ಕ್ಲೂಡ್ ಆಗಿಬಿಟ್ಟು ನಾನು ಮೆನ್ಷನ್ ಮಾಡ್ತಾ ಇರೋವಂಥದ್ದು. ಎಷ್ಟು ಸರ್? 595 ಅಲ್ವಾ?
595 ಮೇಡಮ್.
ಸೊ ಸಿಂಗಲ್ ಪೀಸ್ ತೊಗೊಂಡ್ರು ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ಅವ್ರಿಗೆ ಕಳಿಸಿದ್ರೆ ಸೇಮ್ ಪ್ರೈಸ್ ಇರುತ್ತೆ. ಹಾಗೆಯೇ ನೀವು ಶಾಪ್ಗೆ ವಿಸಿಟ್ ಮಾಡೋದಾದ್ರೂ ಕೂಡ ಈ ಸ್ಕ್ರೀನ್ಶಾಟ್ ಅಂತೂ ಖಂಡಿತವಾಗ್ಲೂ ತೋರಿಸಿ ಅವ್ರಿಗೆ, ಯಾಕಂದರೆ ರೇಟು ಜಾಸ್ತಿ ಹೆಚ್ಚು ಕಡಿಮೆ ಆಗಬಾರ್ದು ಅಂದ್ಬಿಟ್ಟು. ಸರ್
ಮಹೇಶ್ವರಿ ಸಿಲ್ಕ್ ಅಂತ ಮೇಡಮ್ ಇದು.
ಮಹೇಶ್ವರಿ ಸಿಲ್ಕಾ?
ಮಹೇಶ್ವರಿ ಸ್ಯಾರೀಸ್ ಅಂತ.
ಓಕೆ, ತುಂಬಾ ಇದು ಕೂಡ ಅಷ್ಟೇ ತುಂಬಾ ಸ್ಮೂತಾಗಿದೆ. ಇದೇನು ರೇಂಜ್ ಇರುತ್ತೆ ಸರ್?
680. 680.
680. ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ, ಅದಕ್ಕಿಂತ ಈ ಹಿಂದೆ ತೋರಿಸೋದಕ್ಕಿಂತ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ಸರ್, ಬರುತ್ತೆ ಫ್ರೆಂಡ್ಸ್. ಇದು ಏನೇನು ಕಲರ್ಸ್ ಆಪ್ಷನ್ಸ್ ಇದೆ ಸರ್ ಇದರಲ್ಲಿ?
ಇದು ತುಂಬ ಇದೆ.
ಸೊ ಪ್ಯಾಟ್ರನ್ಸು ಕಲರ್ಸ್ ಎಲ್ಲ ತುಂಬ ಇದೆ. ಸೊ ರೀಸೇಲ್ ಪರ್ಪಸ್ಗೆ ಏನಾದರೂ ಬೇಕಾದರೂ ಕೂಡ ಶಾಪ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್.
ತುಂಬ ಸಿಗುತ್ತೆ.
ತುಂಬಾ ಕಲೆಕ್ಷನ್ಸು ಅವೈಲೇಬಲ್ ಇದೆ ಇವ್ರ ಹತ್ರ. ಸೊ ನಿಮಗೆ ಎಷ್ಟು ವರ್ಷದಿಂದ ಶಾಪ್ ಇದೆ ಸರ್ ನಿಮ್ಮದು?
ಮೇಡಮ್, ನಮ್ಮದು 5 ಇಯರ್ಸಿಂದ ಇದೆ.
5 ಇಯರ್ಸಿಂದ ಇದೆ. ಓಕೆ, ಸೊ ನಿಮಗೆ ಹೋಲ್ಸೇಲ್ ಏನಾದರೂ ಬೇಕಾದರೆ ಖಂಡಿತವಾಗ್ಲೂ ನಿಮಗೆ ಕೊಡ್ತಾರೆ ಫ್ರೆಂಡ್ಸ್. ಸೊ ಮಿನಿಮಮ್ ನೀವು 5,000 10,000 ನೀವೇನೋ ಪರ್ಚೇಸ್ ಮಾಡಿದ್ರೆ ನಿಮಗೆ ಬಲ್ಕ್ ಕೂಡ ನಿಮಗೆ ಎಲ್ಲಿ ಬೇಕಾದರೂ ಕೂಡ ಕೊರಿಯರನ್ನು ಕೂಡ ಕಳಿಸ್ಕೊಡ್ತಾರೆ. ಅಲ್ಲಿ ಇನ್ನೂ ತುಂಬ ಪ್ಯಾಟ್ರನ್ಸ್ ಇದೆ, ನೋಡ್ತಾ ಇರ್ಬೋದು. ಅದೇ ಥರದಲ್ಲೇ ನಿಮಗೆ ಬೇರೆ ವೆರೈಟಿ ಪ್ಯಾಟ್ರನ್ ಕೂಡ ಇದೆ. ಸೊ ಸುಮಾರು 10 ಪ್ಯಾಟ್ರನ್ನಷ್ಟು ಇವ್ರ ಹತ್ರ ಸ್ಯಾರೀಸು ಇದೇ ಪ್ಯಾಟ್ರನಲ್ಲೇ ಇದೆ, ಸೇಮ್ ರೇಂಜಲ್ಲೇ ಇದೆ. ಸೊ ನಿಮಗೆ ಬೇಕಾದರೆ ಇದು ಜಸ್ಟ್ ಡಿಸ್ಪ್ಲೇ ಮಾತ್ರ 2 ಪ್ಯಾಟ್ರನ್ ಮಾತ್ರ ತೋರಿಸ್ತಾ ಇದ್ದೀನಿ. ಶಾಪ್ಗೆ ವಿಸಿಟ್ ಮಾಡಿದ್ರೆ ತುಂಬಾ ವೆರೈಟೀಸ್ ಟಚ್ ಆ್ಯಂಡ್ ಫೀಲ್ ಕೂಡ ಮಾಡಿಕೊಂಡು ನೀವು ತೊಗೊಂಡು ಹೋಗ್ಬೋದು ಫ್ರೆಂಡ್ಸ್. ರೀಸೇಲ್ಗಾದ್ರು ತೊಗೊಂಡು ಹೋಗ್ಬೋದು, ಇಲ್ಲ ಸಿಂಗಲ್ ನಿಮ್ಮ ಏನು ಸಿಂಗಲ್ ಯೂಸ್ ಅಂದರೆ ನಿಮ್ಮ ಓನ್ ಯೂಸು ಕೂಡ ನೀವು ತೊಗೊಂಡೋಗಿ ಹಾಕೊಬೋದು ಫ್ರೆಂಡ್ಸ್. ಸ್ಯಾರೀಸ್ ತೋರಿಸ್ತಾ ಇದ್ದೀರಾ ಸರ್?
ಮೇಡಮ್ ಅವರೇ, ಇದು ಡೋಲಾ ಸಿಲ್ಕ್ ಮೇಡಮ್ ಅವರೇ ಇದು.
ಓಕೆ.
ಇದು 880 ಬರುತ್ತೆ ಮೇಡಮ್ ಅವರೇ ಇದು ಹೋಲ್ಸೇಲ್ ಇದನ್ನು.
ಓಕೆ. ಸೊ ಇದರಲ್ಲಿ ಫ್ರೆಂಡ್ಸ್ ಏನಪ್ಪ ಅಂದರೆ ನಿಮಗೆ ಸೀಕ್ವೆನ್ಸ್ ವರ್ಕ್ ಬರ್ತಾ ಇರುವಂಥದ್ದು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಫುಲ್ಲು ಸ್ಯಾರಿ ಕೂಡ ನಿಮಗೆ ಓಪನ್ ಮಾಡಿ ತೋರಿಸ್ತಾರೆ. ಇದರಲ್ಲಿ ಕೂಡ ನಿಮಗೆ 10 ಪ್ಯಾಟ್ರನ್ ಅಷ್ಟು ಇದೆ ಫ್ರೆಂಡ್ಸ್. ನಿಮಗೆ ಯಾವ ಥರ ಬೇಕಾದರೂ ಕೂಡ ನೀವು ಬಂದು ತೊಗೊಳ್ಬೋದು, ಶಾಪ್ಗೆ ವಿಸಿಟ್ ಮಾಡಿ. ಇಲ್ಲ ಅಂದರೆ ಕೂಡ ವೀಡಿಯೋ ಕಾಲ್ ಫೆಸಿಲಿಟಿ ಇರುತ್ತೆ, ವೀಡಿಯೋ ಕಾಲ್ ಥ್ರೂ ಕೂಡ ನೀವು ತೊಗೊಬೋದು ಫ್ರೆಂಡ್ಸ್. ತುಂಬಾ ವೆರೈಟೀಸ್ ಆಫ್ ಸ್ಯಾರೀಸ್ ಕಲೆಕ್ಷನ್ಸು ಇವ್ರ ಹತ್ರ ಇದೆ. ಸೊ ನಿಮಗೆ 450ಯಿಂದ ನಿಮಗೆ 30,000ವರೆಗೂ ನಿಮಗೆ ಸ್ಯಾರೀಸು ಇವರ ಶಾಪಲ್ಲಿ ಅವೈಲಬಲ್ ಇದೆ ಫ್ರೆಂಡ್ಸ್. ಸೊ ಇದರಲ್ಲಿ ಕಲರ್ಸ್ ಯಾವ ಕಲರ್ಸ್ ಇದೆ ಸರ್? ಸೊ ಇದರಲ್ಲಿ 4 4 ಕಲರ್ಸ್ ಬರುತ್ತೆ ಫ್ರೆಂಡ್ಸ್. 10 ಪ್ಯಾಟ್ರನ್ನು 10 ಡಿಸೈನ್ಸು ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಇದು ಬಂದು ಬ್ಲೌಸ್ ಪೀಸ್ ಬರುತ್ತೆ ನಿಮಗೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಡೈಲಿ ಯೂಸ್ಗೆ ಟೀಚರ್ಸು, ಲೆಕ್ಚರರ್ಸು, ಹಾಗೆಯೇ ಅಂದರೆ ಡಾಕ್ಟರ್ಸು ಆ ಥರ ಎಲ್ಲ ಡೈಲಿ ವೇರ್ ಮಾಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಸಿಂಪಲ್ ಫಂಕ್ಷನ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಇರೋದ್ರಿಂದ ನೀವು ಆರಾಮಾಗಿ ಆರ್ಡ್ರ್ ಮಾಡ್ಕೊಬೋದು ಫ್ರೆಂಡ್ಸ್. ಸೇಮ್ ಪ್ರೈಸೇ ಇರುತ್ತೆ, ಅಂದರೆ ಸ್ಕ್ರೀನ್ಶಾಟ್ ಕಳಿಸಿ ಅಷ್ಟೇ. ಸೊ ಯಾವ ಥರ ಸ್ಯಾರೀಸ್ ತೋರಿಸ್ತಾ ಇದ್ದೀರಾ ಸರ್?
ಮೇಡಮ್ ನೋಡಿ ಮೇಡಮ್ ಅವರೇ, ಇದು ದೂಪಿಯನ್ ಹ್ಯಾಂಡ್ಲೂಮ್ ಸಿಲ್ಕ್ ಅಂತ ಇದು.
ಹಾಂ, ಓಕೆ, ತುಂಬಾ ಚೆನ್ನಾಗಿದೆ.
1290 ಬರುತ್ತೆ ಮೇಡಮ್ ಅವರೇ ಇದು.
ಓಕೆ
1290. 1290 ಬರುತ್ತೆ.
ಓಕೆ, ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಸೂಪರಾಗಿದೆ ಸ್ಯಾರಿ. ಸೊ ಈ ಥರ ಬರುತ್ತೆ ನಿಮಗೆ, ಬಾರ್ಡ್ರ್ ಕೂಡ ಇದೆ, ಸ್ಮಾಲ್ ಬಾರ್ಡ್ರ್ ನೋಡ್ತಾ ಇರ್ಬೋದು, ಮೇಲೆ ಕೂಡ ಬಾರ್ಡ್ರ್ ಬರುತ್ತೆ. ಸೊ ಬ್ಲೌಸ್ ಪೀಸು ಈ ಥರ ಬರುತ್ತಲ್ಲ ಸರ್, ಕಾಂಟ್ರಾಸ್ಟ್ ಕಾಂಟ್ರಾಸ್ಟ್ ಬರುತ್ತೆ, ಈ ಥರ ಬರುತ್ತೆ.
ಹೌದು ಮೇಡಮ್ ಅವರೇ, ಕಾಂಟ್ರಾಸ್ಟೇ ಬರುತ್ತೆ ನಿಮಗೆ.
ತುಂಬಾ ಚೆನ್ನಾಗಿದೆ ನೋಡಿ, ಸೂಪರ್. ಸೊ ಇದರಲ್ಲಿ ಎಷ್ಟು ಪ್ಯಾಟ್ರನ್ಸ್ ಬರುತ್ತೆ ಸರ್, ಎಷ್ಟು ಕಲರ್ಸ್ ಇರುತ್ತೆ ಸರ್?
ಮೇಡಮ್ ಅವರೇ, ನಿಮಗೆ 10 ಪ್ಯಾಂಟೆಡ್ ಬರುತ್ತೆ, ಸುಮಾರು ತುಂಬ ಕಲರ್ಸ್ ಬರುತ್ತೆ, 100 ಮೇಲೆ ಬರುತ್ತೆ ಮೇಡಮ್ ಅವರೇ.
ಓಕೆ ಓಕೆ, ತೋರಿಸಿ ಸರ್ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಎಷ್ಟು ಅಂದರೆ ಎಲ್ಲನೂ ಡಿಸ್ಪ್ಲೇಗೆ ಹಾಕೋಕ್ಕಾಗಲ್ಲ ಫ್ರೆಂಡ್ಸ್. ಸೊ ಸ್ವಲ್ಪ ಆದರೂ ಪ್ಯಾಟ್ರನ್ಸ್ ತೋರಿಸ್ತೀನಿ. ಇದರಲ್ಲಿ ಏನಾದರೂ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ಕೂಡ ತೊಗೊಂಡು ವಾಟ್ಸಪ್ ಮಾಡಿ, ಇಲ್ಲ ವಾಟ್ಸಪ್ ಕಾಲ್ ಮಾಡಿ, ವೀಡಿಯೋ ಕಾಲ್ ಇರುತ್ತೆ, ಯಾವ ಥರ ಕೂಡ ನೀವು ತೊಗೊಬೋದು ಫ್ರೆಂಡ್ಸ್. ಸೇಮ್ ಪ್ರೈಸ್ ಇರುತ್ತೆ, ನೀವು ಸ್ಕ್ರೀನ್ಶಾಟ್ ತೋರಿಸ್ಬೇಕಷ್ಟೇ ಅವರಿಗೆ. ಸೊ ವೆರೈಟಿ ಪ್ಯಾಟ್ರನ್ ತುಂಬಾ ಇದೆ ನಿಮಗೆ, ನೋಡ್ತಾ ಇರ್ಬೋದು ಪ್ಯಾಟ್ರನ್ಸು. ಸೊ ಎಲ್ಲ ಸೇಮ್ ರೇಟೇ ಇರುತ್ತೆ. ಸೊ ನನ್ನ ಚಾನಲಿಂದ ಬಂದರೆ ನಿಮ್ಗೆ ಇದೇ ರೇಟಿಗೆ ಸಿಗತ್ತೆ. ಸ್ಕ್ರೀನ್ಶಾಟ್ ತೋರಿಸಿ. ನೆಕ್ಸ್ಟು ಯಾವ ಥರ ಸ್ಯಾರೀಸ್ ತೋರಿಸ್ತಾ ಇದ್ದೀರಾ ಸರ್?
ಮೇಡಮ್ ಅವರೇ, semi Mysuru silk.
Okay, so ತುಂಬಾ ಚೆನ್ನಾಗಿದೆ ಬಾರ್ಡ್ರ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಸೊ ಮಾವಿನಕಾಯಿ ಬಾರ್ಡ್ರ್ ಬರುತ್ತೆ ನಿಮಗೆ, ತುಂಬಾ ಚೆನ್ನಾಗಿದೆ. ಸೊ ಸೇಮ್ ಮೈಸೂರು ಸಿಲ್ಕ್ ಥರನೇ ಇದೆ, ನೋಡ್ತಾ ಇರ್ಬೋದು. ಕ್ರೀಪ್ ಸ್ಯಾರಿ ಅಂತ ಹೇಳ್ತಾರಲ್ವ, ಅದೇ ಥರನೇ ಇದೆ. ಸೊ ನನಗೂ ಒಂದು ಸತಿ ಕನ್ಫ್ಯೂಷನ್ ಆಯಿತು, ಇದು ಪ್ಯೂರಾ ಅಂತ. ಸೊ ಆದರೆ ಅಲ್ಲ. ಸೊ ಎಷ್ಟು ಸರ್ ಇದು ಸ್ಯಾರಿ?
ಮೇಡಮ್ ಅವರೇ, 595.
595. Okay, 595 only friends. ಇದರಲ್ಲಿ ಕಲರ್ಸ್ ನೋಡೋಣ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕೂಡ ಡಿಸೈನ್ಸ್ ಇದೆ ನಿಮಗೆ, ತುಂಬಾ ಡಿಸೈನ್ಸ್ ಇದೆ. ಸೊ ಕಲರ್ಸ್ ಕೂಡ ಇದೆ. ಸೊ ಇಷ್ಟು ಕಲರ್ಸ್ ಇದೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಓನ್ಲಿ 595. ತುಂಬಾ ಚೆನ್ನಾಗಿದೆ ಸ್ಯಾರೀಸು. ಇವಾಗೆಲ್ಲ ಜಾಸ್ತಿ ಟ್ರೆಂಡಿಂಗಲ್ಲಿರುವಂಥ ಸ್ಯಾರೀಸ್ ಇದೆಲ್ಲ. ಸೊ ಕಲರ್ಸ್ ಇನ್ನೂ ಇದೆಯಾ ಸರ್ ಇದರಲ್ಲಿ?
ಇನ್ನೂ ಇದೆ ಮೇಡಮ್ ಅವರೇ, ಇನ್ನೂ 10 ಕಲರ್ಸ್ ಜಾಸ್ತಿ ಬರುತ್ತೆ ಮೇಡಮ್ ಅವರೇ.
ಓಕೆ, ಇದು ಜಸ್ಟ್ ಡಿಸ್ಪ್ಲೇ ಮಾತ್ರ ಇಷ್ಟ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಇನ್ನೂ ಫರ್ದರ್ ಕಲೆಕ್ಷನ್ಸ್ ಕಲರ್ಸ್ ಬೇಕು ಅಂದರೆ ನೀವು ವಿಡಿಯೋ ಕಾಲ್ ಥ್ರೂ ನೀವು ಆರ್ಡರ್ ಮಾಡ್ಕೊಬೋದು. ಏನು ತೋರಿಸ್ತಾ ಇದ್ದೀರಾ ಸರ್?
ನೋಡಿ ಮೇಡಮ್, ಇದು ಸೆಮಿ ಮೈಸೂರು ಸಿಲ್ಕೆ ಬರುತ್ತೆ. ಇದನ್ನು ನಿಮಗೆ ಬುಟ್ಟ ಬರುತ್ತೆ ನಿಮಗೆ, ತುಂಬ ಚೆನ್ನಾಗಿ ಬರುತ್ತೆ ಇದೆಲ್ಲ ನಿಮಗೆ.
ಓಕೆ, ಹಾಂ ಹಾಂ ಹ್ಞೂ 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 ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
ಸಾಫ್ಟಾಗಿ ಮೈಸೂರು ಸಿಲ್ಕ್ ಥರನೇ ಬರುತ್ತೆ ನಿಮಗೆ.
ಈ ಥರ ಜರಿ ಬರುತ್ತೆ ನಿಮಗೆ. ಸೊ ಬಾರ್ಡ್ರ್ ಬರುತ್ತೆ, ಮೇಲೆ ಚಿಕ್ಕ ಸ್ಮಾಲ್ ಬಾರ್ಡ್ರ್ ಬರುತ್ತೆ ಫ್ರೆಂಡ್ಸ್ ನಿಮಗೆ ಇದು.
ಹೌದು ಮೇಡಮ್ ಅವರೇ, ತುಂಬ ಕಾಂಟ್ರಾಸ್ಟ್ ಬರುತ್ತೆ ನಿಮಗೆ.
ಹೌದು, ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ನೋಡಿ, ವಿತ್ ಬ್ಲೌಸ್ ಪೀಸು ಬರುತ್ತೆ ನಿಮಗೆ.
ಬ್ಲೌಸ್ ಪೀಸ್ ಈ ಥರ ಬರುತ್ತೆ ಫ್ರೆಂಡ್ಸ್. ಸೊ ಇದು ಬಂದು ನಿಮಗೆ ಪಲ್ಲು ಬರುತ್ತೆ.
ಇದು ನಿಮಗೆ 1280 ಬರುತ್ತೆ ಮೇಡಮ್ ಅವರೇ.
ಹ್ಞೂ ಹ್ಞೂ 1280. ಓಕೆ, 1280 ಬರುತ್ತೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು.
ಇದರೊಳಗೆ ತುಂಬ ಕಲರ್ ಸಿಗುತ್ತೆ ನಿಮಗೆ,
ಹ್ಞೂ ಹ್ಞೂ ಹ್ಞೂ
ಆ ಥರ
ಕಲರ್ಸ್ ನೋಡೋಣ ಫ್ರೆಂಡ್ಸ್. ಇದರಲ್ಲಿ ಕಲರ್ಸ್ ಇಷ್ಟಿದೆ ಫ್ರೆಂಡ್ಸ್. ಪ್ಯಾಟ್ರನ್ಸು ತುಂಬ ಇದೆ ನಿಮಗೆ.
ತುಂಬ ಸಿಗುತ್ತೆ
ಸೊ 1280ಯಿಂದ ಏನು ರೇಟ್ ಹೇಳಿದ್ರು ಅಲ್ಲಿಂದ ನಿಮಗೆ 1500 ಒಳಗಡೆ ಸಿಗುತ್ತೆ. ಈ ರೇಂಜಸ್ಸು ಪ್ಯಾಟ್ರನ್ ಎಲ್ಲ ಬೇರೆ ಬೇರೆ ಇರುತ್ತೆ. ಈ ಶಾಪ್ಗೆ ವಿಸಿಟ್ ಮಾಡಿದ್ರೆ ನೀವು ತುಂಬ ವೆರೈಟೀಸ್ ಆಫ್ ಸ್ಯಾರೀಸು ನೀವು ನೋಡ್ಬೋದು ಫ್ರೆಂಡ್ಸ್. ಯಾವ ಯಾವ ರೇಂಜಲ್ಲಿ ಬೇಕಾದರೂ ಕೂಡ ನೀವು ತೊಗೊಂಡೋಗ್ಬೋದು. ಹಾಗೆ ಸೇಲ್ ಪರ್ಪಸ್ಗಾದರೂ ಕೂಡ ತೊಗೊಂಡೋಗಿ ಸೇಲ್ ಮಾಡ್ಕೊಬೋದು ಫ್ರೆಂಡ್ಸ್. ನೆಕ್ಸ್ಟು ಯಾವ ಥರ ಸ್ಯಾರೀಸ್ ಸರ್?
ಮೇಡಮ್ ಅವರೇ.
ತುಂಬಾ ಚೆನ್ನಾಗಿದೆ ಸ್ಯಾರಿ.
ಇದು ಟಸ್ಸರ್ ಸಿಲ್ಕ್ ಅಂತ ಕಲಾಂಕಾರಿ ಪ್ರಿಂಟ್ ಬರುತ್ತೆ ನಿಮಗೆ.
ಹಾಂ ಹಾಂ ಕಲಂಕಾರಿ ಪ್ರಿಂಟ್ಸ್ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ನೋಡಿ ಫ್ರೆಂಡ್ಸ್.
ಕಲಾಂಕಾರಿ ಪ್ರಿಂಟ್ ಬರುತ್ತೆ
ಸ್ಯಾರಿ ಸೂಪರ್ ಆಗಿದೆ. ಏನು ರೇಂಜ್ ಸರ್ ಇದು?
ಮೇಡಮ್ ಅವರೇ. ನಿಮಗೆ 990 ಬರುತ್ತೆ ಮೇಡಮ್ ಅವರೇ.
990 ಬರುತ್ತೆ. ಸೊ ಕಲರ್ಸ್ ತೋರಿಸಿ ಸರ್, ಯಾವ್ಯಾವ ಥರ ಕಲರ್ಸ್ ಇದೆ ಅಂತ.
ತುಂಬ ಕಲರ್ ಸಿಗುತ್ತೆ, ತುಂಬ ಕಲರ್ ಸಿಗುತ್ತೆ ಮೇಡಮ್ ಅವರೇ ನಿಮಗೆ.
ಓಕೆ, ಪ್ಯಾಟರ್ನ್ಸ್ ಕೂಡ ಬೇರೆ ಬೇರೆ ಇದೆಯಾ ಇದರಲ್ಲಿ?
ಎಲ್ಲ ಬೇರೆ ಬೇರೆ ಸಿಗುತ್ತೆ ಮೇಡಮ್ ಅವರೇ.
ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಕಲಂಕಾರಿ ಸ್ಯಾರೀಸು ಸೂಪರ್ ಆಗಿದೆ ನೋಡಿ.
ಒಂದು 200 ಬರುತ್ತೆ ಮೇಡಮ್ ಅವರೇ ನಿಮಗೆಲ್ಲ.
ಹ್ಞೂ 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 ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಫ್ರೆಂಡ್ಸ್ ಕಲಂಕಾರಿ ಸ್ಯಾರೀಸು.
ಎಲ್ಲ ಬೇರೆ ಬೇರೆ ಕಲರ್ಸು, ಬೇರೆ ಬೇರೆ ಡಿಸೈನು ಎಲ್ಲ ಬರುತ್ತೆ ಮೇಡಮ್ ಅವರೇ.
ಹ್ಞೂ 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 ಹ್ಞೂ
ತುಂಬ ಇದೆ, ತುಂಬ ಕಲರ್ ಸಿಗುತ್ತೆ ನಿಮಗೆ, ಬೇರೆ ಬೇರೆ ಡಿಸೈನ್ ಸಿಗುತ್ತೆ.
okay okay
ಸುಮ್ಮನೆ 10 ಪೀಸ್ ತೋರಿಸಿದೆ.
ಓಕೆ. ಸೊ ನೆಕ್ಸ್ಟ್ ಯಾವ ಥರ ಸ್ಯಾರೀಸ್ ತೋರಿಸ್ತಾ ಇದ್ದೀರಿ ಸರ್?
ಮೇಡಮ್ ಇದು ಮಿನಿ ಕಾಂಜೀವರಂ ಸಿಲ್ಕ್ ಅಂತ ಇದು ನಿಮಗೆ ವಿತೌಟ್ ಬಾರ್ಡರ್ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಇದ್ರೊಳಗೆ ತುಂಬ ವೆರೈಟಿ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದು ನಿಮಗೆ 1190 ಬರುತ್ತೆ ಮೇಡಮ್ ಅವರೇ.
1190. ಓಕೆ, ವಿತ್ ಟಸಲ್ ಕೂಡ ಬರ್ತಾ ಇದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು.
190 ಬರುತ್ತೆ.
ಇದು ಬಾರ್ಡರ್ ಲೆಸ್ ಬರುತ್ತೆ, ಬಾರ್ಡರ್ ಇರೋದಲ್ಲ ಫ್ರೆಂಡ್ಸ್. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಬೇಕು ಅಂದರೆ ಕೂಡ ನೀವು ತೊಗೊಬೋದು. ಸೊ ಬಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ಅಂತಲೇ ಹೇಳ್ಬೋದು. ಗಿಫ್ಟ್ ಪರ್ಪಸಿಂಗ್ ಕೂಡ ಕೊಡ್ಬೋದು. ಸೊ ಎಷ್ಟು ಕಲರ್ಸ್ ಇದೆ ಸರ್ ಇದರಲ್ಲಿ?
ಇದ್ರೊಳಗೆ ನಿಮಗೆ ತುಂಬ ವೆರೈಟಿ ಬರುತ್ತೆ ಮೇಡಮ್ ಅವರೇ. ನಿಮಗೆ ಒಂದು 20 ಕಲರ್ಸ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಡಿಸೈನ್ ಬಾರ್ಡ್ರ್ ಬರುತ್ತೆ, ವಿತೌಟ್ ಬಾರ್ಡ್ರ್ ಬರುತ್ತೆ.
ಇದು ಬಾರ್ಡರ್ ಲೆಸ್ ಇವಾಗ ತೋರಿಸ್ತಾ ಇರೋಂಥದ್ದು ಫ್ರೆಂಡ್ಸ್. ಪ್ಯಾಟ್ರನ್ಸ್ ತುಂಬಾ ಇದೆ ಫ್ರೆಂಡ್ಸ್. ಸೊ ನೀವು ಶಾಪ್ಗೆ ವಿಸಿಟ್ ಮಾಡ್ಬೋದು, ಇಲ್ಲಾಂದ್ರೂ ಕೂಡ ನೀವು ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಕೊಬೋದು. ಸೊ ಕಲರ್ಸ್ ನೋಡಿ, ತುಂಬಾ ಕಲರ್ಸ್ ಅವೈಲಬಲ್ ಇದೆ. ಯಾವ ಥರ ಬೇಕಾದರೂ ನೀವು ಚೂಸ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಕೊಬೋದು ಫ್ರೆಂಡ್ಸ್. ಸರ್
ನೋಡಿ ಮೇಡಮ್ ಅವರೇ, ಇದು ಕಾಂಜೀವರಂ ಪವರ್ಲೂಮ್ ಅಂತ ಬರುತ್ತೆ. ಇದು ನಿಮಗೆ ಪವರ್ಲೂಮ್ ಸ್ಯಾರೀಸ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಪವರ್ಲೂಮ್ ಸ್ಯಾರೀಸು. ಓಕೆ. ಹ್ಞೂ ಹ್ಞೂ
ನಿಮಗೆ ಇದ್ರೊಳಗೆ ತುಂಬ ಕಲರ್ ಸಿಗುತ್ತೆ, ತುಂಬ ವೆರೈಟಿ ಸಿಗುತ್ತೆ ನಿಮಗೆ.
ಓಕೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಬೇರೆ ಬೇರೆ ವೆರೈಟಿ
ಇದು ಗಿಫ್ಟ್ ಪರ್ಪಸಿಂಗು ಹಾಗೆ ಫಂಕ್ಷನ್ಸು ಕೂಡ ನೀವು ಉಟ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರೀಸು. ಸೊ ಬ್ಲೌಸ್ ಪೀಸ್ ಈ ಥರ ಬರುತ್ತೆ ನಿಮಗೆ, ಪ್ಲೈನ್ ಬರುತ್ತೆ. ನೀವು ವರ್ಕ್ ಬೇಕಿದ್ದರೆ ನೀವು ಮಾಡಿಸ್ಕೊಬೋದು ಫ್ರೆಂಡ್ಸ್. ಪಲ್ಲು ನೋಡಿ ತುಂಬಾ ರಿಚಾಗಿ ಬರುತ್ತೆ ನಿಮಗೆ. ಬಾರ್ಡ್ರ್ ಕೂಡ ಅಷ್ಟೇ ಸೇಮ್ ಬರುತ್ತೆ ಫ್ರೆಂಡ್ಸ್. ಕಲರ್ಸ್ ಏನಿರುತ್ತೆ ಸರ್ ಇದರಲ್ಲಿ?
ಕಲರ್ಸ್ ಮೇಡಮ್ ಅವರೇ ನಿಮಗೆ ಒಂದು 10 ಕಲರ್ಸ್ ಬರುತ್ತೆ ಮೇಡಮ್ ಅವರೇ.
ಸ್ಯಾರಿ ಫುಲ್ಲು ನಿಮಗೆ ಬುಟ್ಟ ಬರುತ್ತೆ. 10 ಕಲರ್ಸು. ಏನು ರೇಂಜ್ ಸರ್ ಸ್ಯಾರಿ?
ಕಾಂಟ್ರಾಸ್ಟ್ ಬರುತ್ತೆ, ವಿತೌಟ್ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್ ಅವರೇ.
ಏನು ರೇಂಜ್ ಸರ್?
ಮೇಡಮ್ ಅವರೇ, ಇದು 1890 ಮೇಡಮ್ ಅವರೇ.
1890. ಓಕೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. 2000 ಒಳಗಡೆ ಬಂದುಬಿಡುತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ನೀವು ರಿಚಾಗಿ ಏನಾದರೂ ಸ್ಯಾರಿ ಉಡ್ಸ್ಕೊಬೇಕು ಅಂದರೆ ಖಂಡಿತವಾಗ್ಲೂ ತೊಗೊಂಡೋಗ್ಬೋದು. ಇದು ಕಲರ್ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇದು ರೇರ್ ಕಲರ್ ಬರುವಂಥದ್ದು. ಸೊ ಆರೆಂಜ್ ವಿತ್ ನಿಮಗೆ ಗ್ರೀನು, ಅದು ಕೂಡ ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಸೊ ಇದು ಲೈಟ್ ಕಲರ್ಸಲ್ಲಿ ಕೂಡ ಇದೆ ನೋಡಿ. ಸೊ ಸಿಲ್ಕ್ ಪ್ಯಾಟ್ರನಲ್ಲಿ ಏನು ಬರುತ್ತೆ ನಿಮಗೆ ಅದೇ ಥರನೇ ಬರುತ್ತೆ. ಸೊ ಪ್ರೈಸು ನಿಮಗೆ 2000 ಒಳಗಡೆ ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವಾ, ಕಲೆಕ್ಷನ್ಸು ತುಂಬಾ ಚೆನ್ನಾಗಿದೆ, ಆಸಮಾಗಿರುವಂಥ ಕಲೆಕ್ಷನ್ಸು ಫ್ರೆಂಡ್ಸ್. ಇದೊಂದು ಓಪನ್ ಮಾಡಿ ಸರ್. ಒಂದು ಇದು ಫ್ರೆಂಡ್ಸ್, ಅದಕ್ಕೆ ನಾನು ಓಪನ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬಾ ಚೆನ್ನಾಗಿದೆ ಟೆಕ್ಸ್ಚರ್ ನೋಡಿ, ಕಲರ್ ಕಾಂಬಿನೇಷನ್ನು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಒಂದು ಕಲರು ನೋಡ್ತಾ ಇರ್ಬೋದು. ನಿಮಗೆ ಆರೆಂಜ್ ವಿತ್ ಗ್ರೀನ್ ಬರುತ್ತೆ. ಸೂಪರ್ ಆಗಿದೆ, ಸೂಪರ್ ಆಗಿದೆ ನೋಡಿ colours combinations. So rare combination ಸಿಲ್ಕಲ್ಲಿ ಏನು ಸಿಗುತ್ತೆ ನಿಮಗೆ ಅದೇ ಥರ ಕಾಂಬಿನೇಷನ್ಸಲ್ಲಿ ನಿಮಗೆ ಈ ರೇಂಜಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಸೊ ಶಾಪ್ಗೆ ವಿಸಿಟ್ ಮಾಡಿ. Next sir.
ಇದು ಕಾಂಜೀವರಂ ಟಿಶ್ಯೂ ಅಂತ ಬರುತ್ತೆ ಮೇಡಮ್ ಅವರೇ ಇದು.
ಓಕೆ, ತುಂಬ ಚೆನ್ನಾಗಿದೆ ನೋಡಿ. ಇದು ಕೂಡ ಅಷ್ಟೇ ಕಾಂಜೀವರಂ ಟಿಶ್ಯೂ ಸಿಲ್ಕ್.
ಹೆಚ್ಚೆಲ್ಲ ಟಿಶ್ಯೂ ಸಿಲ್ಕ್ ಅಂತ ಬರುತ್ತೆ ಮೇಡಮ್ ಅವರೇ ಇದು.
ಹ್ಞೂ ಹ್ಞೂ
ನಿಮಗೆ ಪ್ರೈಸ್ ಬಂದು ನಿಮಗೆ ಮೇಡಮ್ ಅವರೇ 2280 ಬರುತ್ತೆ ಮೇಡಮ್ ಅವರೇ ಇದು.
ಓಕೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಬಾರ್ಡರ್ ಈಕ್ವಲ್ ಬರುತ್ತೆ ನಿಮಗೆ. ಈಗ ಲೆಹಂಗಾಗ ಏನಾದರೂ ನೀವೇನಾದ್ರು ತೊಗೊಬೇಕು ಅಂದರೂ ಕೂಡ ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿದೆ ಸ್ಯಾರಿ ನೋಡಿ. ಸೊ ಬ್ರೈಡಲ್ ಸ್ಯಾರೀಸ್ ಯಾವ ಥರ ಬರುತ್ತೆ ನಿಮಗೆ ಅದೇ ಥರನೇ ಬರುತ್ತೆ. ಸೊ ಜಾಕ್ವರ್ಡ್ ಬ್ರೈಡಲ್ ಸ್ಯಾರೀಸ್ ಬರುತ್ತಲ್ಲ ಅದೇ ಥರನೇ ಬರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ನೋಡಿ. ಪಾರ್ಟಿ ವೇರ್ ಕೂಡ ನೀವು ಉಟ್ಕೊಂಡು ಹೋಗ್ಬೋದು. ಸೊ ತುಂಬಾ ಶೈನಿಂಗ್ ಇರುವಂಥ ಒಂದು ಸ್ಯಾರಿ ನೋಡ್ತಾ ಇರ್ಬೋದು. ಬ್ಲೌಸು ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ, ಜಾಕಾರ್ಡ್ ಬರುತ್ತೆ. ವಾವ್, ಕಲರ್ಸ್ ನೋಡಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದರ ಕಲರ್ಸ್ ಏನಿದೆ ಸರ್?
ಕಲರ್ಸ್ ತುಂಬ ಕಲರ್ ಸಿಗುತ್ತೆ ಮೇಡಮ್ ಅವರೇ, 10 ಕಲರ್ ಸಿಗುತ್ತೆ ಮೇಡಮ್.
ಓಕೆ ಓಕೆ, ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ರೇಟು ಕೂಡ ನಿಮಗೆ ರೀಸನಬಲ್ ಇದೆ. ಸೊ ಶಾಪ್ಗೆ ಯಾವ್ದಾದ್ರು ವಿಸಿಟ್ ಮಾಡಿ, ಇಲ್ಲ ಸಿಂಗಲ್ ಪೀಸ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂಡ ನೀವು ತೊಗೊಂಡು ಹೋಗ್ಬೋದು. ಒಳ್ಳೆ ರೀಸನಬಲ್ ಪ್ರೈಸಸಲ್ಲೇ ಇದೆ. ಬಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೂಪರ್ ಆಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ಯಾವ ಥರ ಸ್ಯಾರೀಸ್ ಸರ್?
ಮೇಡಮ್ ಅವರೇ, ಇದು ಕಾಂಜೀವರಂ ಪೇಟಾ ಬಾರ್ಡರ್ ಅಂತ, ಪೇಟಾ ಬಾರ್ಡರ್ ಅಂತ ಕಾಪರ್ ಜರಿ ಬರುತ್ತೆ ಮೇಡಮ್ ಅವರೇ.
ಪೇಟಾ ಬಾರ್ಡ್ರು, ಕಾಪರ್ ಜರಿ ಬರುತ್ತಲ್ವ ಸರ್? ಕಾಪರ್ ಜರಿ ಬರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ರಿಚ್ ಆಗಿದೆ. ರಾಯಲ್ ಬ್ಲೂ ಅಲ್ಲಿ ಬಂದಿರುವಂಥದ್ದು. ಬುಟ್ಟ ಕೂಡ ಹಾಗೇನೆ ಸರ್, ಕಾಪರ್ ಎಲ್ಲ ಸರ್?
ಹೌದು ಮೇಡಮ್, ಎಲ್ಲ ಕಾಪರ್ ಬರುತ್ತೆ ಮೇಡಮ್ ಅವರೇ.
ಓಕೆ, ಸೊ ಎಷ್ಟು ಬರುತ್ತೆ ಸರ್ ಇದು ಪ್ರೈಸು?
ನಿಮಗೆ 1280 ಬರುತ್ತೆ ಮೇಡಮ್ ಅವರೇ.
1280. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಬ್ಲೌಸು ಸರ್ ಸೆಲ್ಫ್ ಬರುತ್ತಾ?
ಸೆಲ್ಫ್ ಬರುತ್ತೆ ಮೇಡಮ್ ಅವರೇ, ಸೆಲ್ಫೇ.
ಸೆಲ್ಫ್ ಬರುತ್ತೆ, ಸೆಲ್ಫೇ ಬರುತ್ತೆ. ಓಕೆ, ನಿಮ್ಗೆ ಬೇಕಾದರೆ ಕಾಂಟ್ರಾಸ್ಟ್ ಕೂಡ ಹಾಕೊಬೋದು. ಇದರಲ್ಲಿ ಇದಕ್ಕೆ ಯೆಲ್ಲೋ, ಗ್ರೀನು ಯಾವ ಥರ ಕೂಡ ನೀವು ಮ್ಯಾಚ್ ಮಾಡ್ಕೊಬೋದು ಫ್ರೆಂಡ್ಸ್. ಕಲರ್ಸ್ ತೋರಿಸಿ ಸರ್.
ಇದರೊಳಗೆ 8 ಕಲರ್ ಬರುತ್ತೆ ಮೇಡಮ್ ಅವರೇ.
ಓಕೆ, 8 ಕಲರ್ಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಇದು ಕಾಪರ್ ಬಾರ್ಡ್ರು. ಸೊ ಕಲರ್ಸ್ ನೋಡಿ. ಸೊ ಡಾರ್ಕ್ ಶೇಡ್ಸು ಹಾಗೆ ಪೇಸ್ಟಲ್ ಶೇಡ್ಸು ಎಲ್ಲ ಥರನೂ ನಿಮಗೆ ಸಿಗತ್ತೆ. ಚೆನ್ನಾಗಿದೆ. ಪಿಂಕಲ್ಲಿ ಕೂಡ ಇದೆ ನೋಡಿ, ಸೂಪರಾಗಿದೆ ಫ್ರೆಂಡ್ಸ್. ವಾವ್, ಸರ್, ನೆಕ್ಸ್ಟ್ ಯಾವ ವೆರೈಟಿ ತೋರಿಸ್ತಾ ಇದ್ದೀರಾ ಸರ್?
ಮೇಡಮ್, ಇದು ಕಾಂಜೀವರಂ ಇದು ಮಿನಿ ಕಾಂಜೀವರಂ ಅಂತ ಹೇಳ್ತಾರಲ್ಲ, ಅದೇ ಥರ ಮೇಡಮ್ ಅವರೇ ಇದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ನಿಮಗೆ ಒಳ್ಳೊಳ್ಳೆ ಕಲರ್ ಸಿಗುತ್ತೆ, ಒಳ್ಳೊಳ್ಳೆ ಬಾರ್ಡರ್ ಸಿಗುತ್ತೆ ನಿಮಗೆ.
ಓಕೆ.
ಡಿಸೈನರ್ ಬಾರ್ಡರ್ಸ್ ಎಲ್ಲ ಬರುತ್ತೆ ನಿಮಗೆ.
ಹ್ಞೂ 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 ಸೊ ಬ್ಲೌಸ್ ಈ ಥರ ಬರುತ್ತೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು.
ಬ್ಲೌಸ್ ನಿಮಗೆ ಈ ಥರ ಬ್ರೊಕೆಟ್ ಬ್ಲೌಸ್ ಬರುತ್ತೆ ಮೇಡಮ್ ಅವರೇ.
ಬ್ರೊಕೆಟ್ ಬ್ಲೌಸ್ ಬರುತ್ತೆ. ಓ, ನಾನು ಪ್ಲೈನ್ ಅಂದ್ಕೊಂಡಿದ್ದೆ, ಆದರೆ ಬ್ರೊಕೆಟ್ ಬ್ಲೌಸ್ ಬರುತ್ತೆ.
ಬ್ರೊಕೆಟ್ ಬ್ಲೌಸ್ ಬರುತ್ತೆ.
ತುಂಬಾ ಚೆನ್ನಾಗಿದೆ. ಸೊ ಏನು ರೇಂಜು ಸರ್?
ಇದು ನಿಮಗೆ 1590ಯಿಂದ ಮೇಡಮ್ 2000ವರೆಗೂ ಬರುತ್ತೆ ಮೇಡಮ್ ಅವರೇ.
2000ವರೆಗೂ ಬರುತ್ತೆ. ಸೊ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ಇದರಲ್ಲಿ ನಿಮಗೆ ವೆರೈಟಿ ಬೇರೆ ಬೇರೆ ಥರ ಇರುತ್ತೆ. ಸೊ ಒಂದು ರೇಂಜ್ ಇದು 1590ಯಿಂದ ನಿಮಗೆ 2000 ಒಳಗಡೆ ಬರುತ್ತೆ ಸರ್. 2000 ಬರುತ್ತೆ.
ಹೌದು ಮೇಡಮ್ ಅವರೇ.
ಓಕೆ, ತೋರಿಸಿ ಸರ್ ಯಾವ ಥರ ಇದೆ.
ನೋಡಿ ಮೇಡಮ್, ಕಲರ್ಸ್
ಸೊ ಮಿಕ್ಸ್ಡ್ ಪ್ರೈಸಲ್ಲೇ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್ ಈ ಕಲೆಕ್ಷನ್ಸು. ಇದು ನೋಡಿ ತುಂಬಾ ಚೆನ್ನಾಗಿದೆ. ಮಲ್ಟಿಪಲ್ ಕಲರಲ್ಲಿ ಇರುವಂಥ ಸ್ಯಾರೀಸು ಸೂಪರ್ ಆಗಿದೆ ನೋಡಿ. ಇದು ಸಿಲ್ವರ್ ಬಾರ್ಡ್ರು, ಕಾಪರ್ ಬಾರ್ಡ್ರು ಮತ್ತು ಇದು ಗೋಲ್ಡನ್ ಬಾರ್ಡ್ರು, ಎಲ್ಲ ಥರದ ಸ್ಯಾರೀಸು ನಾನು ಇದರಲ್ಲಿ ಇನ್ಕ್ಲೂಡ್ ಇರುತ್ತೆ ಈ ರೇಂಜಲ್ಲಿ. ಸೊ ನಿಮ್ಗೆ ಯಾವ್ದು ಬೇಕಾದರೂ ಕೂಡ ನೀವು ಪರ್ಚೇಸ್ ಮಾಡ್ಕೊಬೋದು ಫ್ರೆಂಡ್ಸ್.
ಬನ್ನಿ
Next sir.
Kanchi big border.
Madam, ಇದು ಕಂಚಿ ಬಿಗ್ ಬಾರ್ಡರ್ ಅಂತ ಇದು
ಓಕೆ, ಮೇಲೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಕೆಳಗಡೆ ತುಂಬ ದೊಡ್ಡ ಬಿಗ್ ಬಾರ್ಡ್ರ್ ಬರುತ್ತೆ ಫ್ರೆಂಡ್ಸ್.
ದೊಡ್ಡ ಬಾರ್ಡರ್ ಬರುತ್ತೆ ನಿಮಗೆ
ನೋಡ್ತಾ ಇರ್ಬೋದು, ಫುಲ್ ಬುಟ್ಟ ವಿತ್ ಲೈನ್ಸ್ ಬರುತ್ತೆ ನಿಮಗೆ. ಫುಲ್ ಸ್ಯಾರಿ ಈ ಥರ ಬರುತ್ತೆ. So green colour border, blouse ಯಾವ ಥರ ಬರುತ್ತೆ ಸರ್ ಇದರಲ್ಲಿ?
ಮೇಡಮ್. ಇದು ನಿಮಗೆ ಗ್ರೀನೇ ಬರುತ್ತೆ ಮೇಡಮ್ ಅವರೇ.
ಗ್ರೀನೇ ಬರುತ್ತೆ. ಓಕೆ, ಸೂಪರ್. ಡಾರ್ಕ್ ಗ್ರೀನ್ ಬರುತ್ತೆ. ಚೆನ್ನಾಗಿದೆ ಕಾಂಬಿನೇಷನ್ಸು, ತುಂಬಾ ಚೆನ್ನಾಗಿದೆ ನೋಡಿ ಸ್ಯಾರೀಸು. ಏನು ರೇಂಜ್ ಇರುತ್ತೆ ಸರ್ ಇದು?
ಇದು
2290.
2290 ಬರುತ್ತೆ ಮೇಡಮ್ ಅವರೇ.
Okay, 2290 friends. Colours sir?
Colours
2290 friends. Friends, ಇದರಲ್ಲಿ ಕಲರ್ಸ್ ನೋಡಿ ತುಂಬಾ ಚೆನ್ನಾಗಿದೆ. ಲೈಟ್ ಕಲರ್ಸು, ಡಾರ್ಕ್ ಕಲರ್ಸು ಎಲ್ಲನೂ ಇದೆ. ವಿತ್ ಬುಟ್ಟ ಕೂಡ ಇದೆ, ನೋಡ್ತಾ ಇರ್ಬೋದು. ಗ್ಯಾಪ್ ಇರುವಂಥದ್ದು, ಲೈನ್ಸ್ ಬುಟ್ಟ, ಹಾಗೆ ತುಂಬಾ ವೆರೈಟೀಸ್ ಇದೆ ಸ್ಯಾರೀಸು. ನೀವು ಶಾಪ್ಗೆ ವಿಸಿಟ್ ಮಾಡಿ ನೀವು ತೊಗೊಬೋದು. ನಿಮ್ಗೆ ಯಾವುದಾದ್ರೂ ಇದರಲ್ಲಿ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಬಂದು ನೀವು ತೊಗೊಬೋದು. ಇಲ್ಲ ಕೂಡ ಆನ್ಲೈನ್ ಕೂಡ ಇರುತ್ತೆ, ಆನ್ಲೈನ್ ಕೂಡ ತೊಗೊಬೋದು ಫ್ರೆಂಡ್ಸ್. ಕಲರ್ಸ್ ತುಂಬಾ ಇದೆ. ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಈ ಥರ ಬರುತ್ತೆ ಸ್ಯಾರಿ. ನಿಮಗೆ ಟೆಂಪಲ್ ಬಾರ್ಡರ್ ಬರುತ್ತೆ ಮೇಲೆ ಮತ್ತು ಕೆಳಗಡೆ, ನೋಡ್ತಾ ಇರ್ಬೋದು. ಸೊ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನಲ್ಲಿ ಇದೆ. ಮೆರೂನ್ ವಿತ್ ನಿಮಗೆ ಗೋಲ್ಡನ್ ಕಲರ್ ಬಂದಿರುವಂಥ ಒಂದು ಇದು ಬ್ಲ್ಯಾಕ್ ಕಲರ್ ಬ್ಲೌಸ್ ಬರುತ್ತೆ ನಿಮಗೆ. ಸೊ ಇದರಲ್ಲಿ ಬುಟ್ಟ ಬರುತ್ತೆ, ವಿತೌಟ್ ಬುಟ್ಟ ಕೂಡ ಬರುತ್ತೆ, ಪ್ಲೈನ್ ಕೂಡ ಬರುತ್ತೆ, ಸೆಲ್ಫು ಕೂಡ ಇದೆಯಾ ಸರ್ ಇದರಲ್ಲಿ?
ಸೆಲ್ಫ್ ಇದೆ ಮೇಡಮ್ ಅವರೇ.
ಸೆಲ್ಫು ಕೂಡ ಇದೆ, ಹಾಗೆ ಕಾಂಟ್ರಾಸ್ಟ್ ಕೂಡ ಇದೆ. ಸೊ ಕಲರ್ಸ್ ತೋರಿಸಿ ಸರ್ ಇದರಲ್ಲಿ. ಏನು ಸರ್ ಪ್ರೈಸ್ ಇದರಲ್ಲಿ? ಇದು ಬುಟ್ಟದಲ್ಲಿ ಬಂದಿರುವಂಥದ್ದು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ.
ಇದು ಹೌದು ಮೇಡಮ್ ಅವರೇ, ಇದು 25 ಬರುತ್ತೆ ಮೇಡಮ್ ಅವರೇ.
2500 ತುಂಬಾ ಚೆನ್ನಾಗಿದೆ.
2500 ಬರುತ್ತೆ.
ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸು, ಈಗ ಟ್ರೆಂಡಿ ಆಗಿರುವಂಥ ಸ್ಯಾರೀಸ್ ಅಂತಲೇ ಹೇಳ್ಬೋದು. ಈಗ ಟೆಂಪಲ್ ಬಾರ್ಡ್ರ್ ತುಂಬ ಟ್ರೆಂಡಿ ಆಗ್ತಾ ಇದೆ. ಸೊ ತುಂಬಾ ಚೆನ್ನಾಗಿದೆ.
ಬುಟ್ಟನೂ ಬರುತ್ತೆ, ವಿತೌಟ್ ಬುಟ್ಟನೂ ಬರುತ್ತೆ ನಿಮಗೆ.
ಓಕೆ, ಸೂಪರ್ ಆಗಿದೆ ನೋಡಿ. ಬುಟ್ಟನೂ ಇದೆ, ಪ್ಲೈನು ಇದೆ, ಸೆಲ್ಫು ಇದೆ, ಹಾಗೆಯೇ ನಿಮಗೆ ಕಾಂಟ್ರಾಸ್ಟ್ ಕೂಡ ಬರುತ್ತೆ. ಸೊ ಇಷ್ಟು ವೆರೈಟಿ ಕೂಡ ಇದೆ. ನಾನು ಡಿಸ್ಪ್ಲೇಗೆ ಮಾತ್ರ ಸ್ವಲ್ಪ ಹಾಕ್ತಾ ಇದ್ದೀನಿ. ಶಾಪ್ಗೆ ವಿಸಿಟ್ ಮಾಡಿದ್ರೆ ನೀವು ತುಂಬ ಕಲೆಕ್ಷನ್ಸ್ನ ನೀವು ನೋಡ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ನೋಡ್ತಾ ಇರೋದು ಪ್ಯೂರ್ ಮೈಸೂರು ಸಿಲ್ಕ್ ವಿತ್ ನಿಮಗೆ ಸಿಲ್ಕ್ ಮಾರ್ಕ್ ಬರುವಂಥದ್ದು ಫ್ರೆಂಡ್ಸ್.
ಸೊ ಇದು ಬರುತ್ತಲ್ಲ sir, silk mark?
Silk mark ಬರುತ್ತೆ ಮೇಡಮ್ ಅವರೇ.
Silk mark, with silk mark ಬರುತ್ತೆ ಫ್ರೆಂಡ್ಸ್ ಇದು. ಸೊ ಏನು ರೇಂಜ್ ಇರುತ್ತೆ ಸರ್ ಇದು?
ಇದು ಮೇಡಮ್ ಅವರೇ 13,500 ರೂಪಾಯಿ ಬರುತ್ತೆ ಮೇಡಮ್ ಅವರೇ.
13,500 ಫ್ರೆಂಡ್ಸ್. ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ಸು ಹಾಗೆ ನಿಮಗೆ ಪ್ಯಾಟರ್ನ್ಸು ತುಂಬಾ ಇದೆ. ಸೊ ಜಸ್ಟ್ ನಾನು ಡಿಸ್ಪ್ಲೇಗೆ ಮಾತ್ರ ಈ ಥರ ತೋರಿಸ್ತಾ ಇರೋಂಥದ್ದು. ಲೈಟ್ ಕಲರ್ಸು, ಡಾರ್ಕ್ ಕಲರ್ಸು ಎಲ್ಲ ಥರನೂ ಇದೆ. ಚೆಕ್ಸ್ ವಿತ್ ಬುಟ್ಟ ಬರುತ್ತೆ ನೋಡಿ, ಒಳಗಡೆ ಬುಟ್ಟ ಬರುತ್ತೆ, ಈ ಥರ ಬರುತ್ತೆ ಸ್ಯಾರೀಸು. ಸೊ 140 ಗ್ರಾಮಾ?
ಮೇಡಮ್ ಅವರೇ, ಇದು 140 ಗ್ರಾಮ್ ಬರುತ್ತೆ ಇದು.
ಓಕೆ, ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
ಹೌದು ಮೇಡಮ್ ಅವರೇ.
ಇದೆಲ್ಲ ಇವಾಗ ಟ್ರೆಂಡಿಂಗಲ್ಲಿರುವಂಥ ಸ್ಯಾರೀಸ್ ಅಂತಲೇ ಹೇಳ್ಬೋದು. ಮೈಸೂರು ಸಿಲ್ಕ್ ಸ್ಯಾರೀಸು ತುಂಬಾ ಚೆನ್ನಾಗಿದೆ ನೋಡಿ, ಸೂಪರ್ ಆಗಿರುವಂಥ ಕಾಂಬಿನೇಷನ್ಸು. ಬೇರೆ ಥರ ಯಾವ ಥರ ಇದೆ ಸರ್?
ಎಲ್ಲ ಥರದ್ದು ಒಳ್ಳೊಳ್ಳೆ ಕಲರ್ಸು, ಒಳ್ಳೊಳ್ಳೆ ಡಿಸೈನು, ಒಳ್ಳೊಳ್ಳೆ ಚೆಕ್ಸು ಎಲ್ಲ ಪ್ಲೈನಲ್ಲೂ ಬರುತ್ತೆ ನಿಮಗೆ, ಪ್ಲೈನಲ್ಲೂ ಸಿಗುತ್ತೆ.
ತೋರಿಸಿ ಸರ್. ಹ್ಞೂ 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 ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ, ವಿತ್ ಸಿಲ್ಕ್ ಮಾರ್ಕು. ಪ್ಲೈನಲ್ಲೂ ಇದೆ. ಹ್ಞೂ ಹ್ಞೂ
ಬಿಡಿ, ಎಲ್ಲ ಬಿಡ್ಲಿ ಬಿಡಿ.
ಪ್ಲೈನು, ಬುಟ್ಟ, ಹಾಗೆ ಜರಿ, ಎಲ್ಲ ಥರನೂ ಮೈಸೂರು ಸಿಲ್ಕಲ್ಲಿ ಯಾವ ಪ್ಯಾಟ್ರನ್ ಎಲ್ಲ ಇದೆ ಎಲ್ಲ ಥರ ಪ್ಯಾಟ್ರನ್ಸ್ ಕೂಡ ಇವ್ರ ಹತ್ರ ಸಿಗುತ್ತೆ.
ಎಲ್ಲ ಥರದ್ದು ಸಿಗುತ್ತೆ ಮೇಡಮ್.
Big checks, small checks, medium checks ಯಾವ ಥರ ಬೇಕಾದರೂ ಕೂಡ ನಿಮಗೆ ಕಾಂಬಿನೇಷನ್ಸಲ್ಲಿ ಸಿಗುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಸೂಪರ್ ಆಗಿರುವಂತಹ ಒಂದು ಮೈಸೂರು ಸಿಲ್ಕ್ ಸ್ಯಾರೀಸು ಫ್ರೆಂಡ್ಸ್.
ತುಂಬ ಪ್ಯಾಟರ್ನ್ ಸಿಗುತ್ತೆ.
ಇದೆಲ್ಲನೂ ಸೇಮ್ ರೇಂಜ್ ಇರುತ್ತಾ ಸರ್, ಡಿಫ್ರೆನ್ಸ್ ಇರುತ್ತಾ? ಓಕೆ, ತುಂಬಾ ಚೆನ್ನಾಗಿದೆ ನೋಡಿ. ಇದರಲ್ಲಿ ನಿಮಗೆ ಕಡಿಮೆ ರೇಂಜ್ದು ಇದೆ, ಹಾಗೆ ಹೈ ರೇಂಜ್ದು ಕೂಡ ಇದೆ. ಸ್ಟಾರ್ಟಿಂಗ್ ಬಂದು ನಿಮಗೆ ಸ್ಟಾರ್ಟಿಂಗ್ ಏನು ರೇಂಜಿಂದ ಬರುತ್ತೆ sir Mysuru silk? 4200 ಇದೆ ನಿಮಗೆ ಮೈಸೂರು ಸಿಲ್ಕು ಇಲ್ಲಿ ಸ್ಟಾರ್ಟ್ ಆಗ್ತಾ ಇದೆ friends. Last sir
Last 18,000.
18,000ವರೆಗೂ ಇರುತ್ತೆ ಫ್ರೆಂಡ್ಸ್ ಮೈಸೂರು ಸಿಲ್ಕ್ ಸ್ಯಾರೀಸು. ನೋಡ್ತಾ ಇರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸು ಫ್ರೆಂಡ್ಸ್.